ಇದೇ ಬರುವ ಇಪ್ಪತ್ತನೇ ತಾರೀಕು ಸೋಮವಾರದಂದು ಪುತ್ತೂರಿನ ಜೂನಿಯರ್ ಕಾಲೇಜಿನ ಈ ಗ್ರೌಂಡಿನಲ್ಲಿ ಅಶೋಕ ಜನಮನ ಎನ್ನುವ ಕಾರ್ಯಕ್ರಮ ನಡೀಲಿಕ್ಕಿದೆ. ಇವತ್ತು ಅದಕ್ಕೆ ಚಪ್ಪರ ಮುಹೂರ್ತ ಕಾರ್ಯಕ್ರಮ ನಡೆದಿದೆ. ಎಲ್ಲ ಬಂಧುಗಳು, ಹಿತೈಷಿಗಳು ಇಲ್ಲಿ ಬಂದಿದ್ದಾರೆ. ನಾಡಿದ್ದು ಪೂರ್ತಿ ಕಾರ್ಯಕ್ರಮವನ್ನು ಅದಕ್ಕೆ ಸಹಕಾರ ಕೊಡುವಂಥ, ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೊಂಡಿರುವಂಥ ಎಲ್ಲ ಪ್ರಮುಖರು, ನಮ್ಮ ಪಕ್ಷದ ನಮ್ಮ ಆ, ಮಾರ್ಗದರ್ಶಕರು ಎಲ್ಲ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿ ಇವತ್ತು ಸೇರಿಕೊಂಡಿದ್ದಾರೆ. ನಾಡಿದ್ದು ಸುಮಾರು ಒಂದು ಲಕ್ಷ ಜನರಿಗೆ ನಾವು ಅನ್ನ ಸಂತರ್ಪಣೆ, ವಸ್ತ್ರ ವಿತರಣೆ ಮತ್ತು ಸಭಾ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಮತ್ತು ಬೇರೆ ಬೇರೆ ಪ್ರಮುಖರು, ಈ ಭಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ನಮ್ಮ ಆ, ವಿಧಾನಸಭೆಯ ಸಭಾಧ್ಯಕ್ಷರಂತ ಯು ಟಿ ಖಾದರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಸುಮಾರು ಒಂದು ಲಕ್ಷ ಜನರಿಗೆ ಬಟ್ಟಲು, ಪಿಂಗಾಣಿ, ತಟ್ಟೆ, ಗ್ಲಾಸು ಜೊತೆಗೆ ಒಂದು ವರ್ಷವನ್ನು ಕೂಡ ವಿತರಣೆ ಮಾಡುವಂಥ ಯೋಜನೆಯನ್ನು ಮಾಡ್ಕೊಂಡಿದ್ದೀವಿ. ಸುಮಾರು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಇಡೀ ಜೂನಿಯರ್ ಕಾಲೇಜಿನ ಈ ಗ್ರೌಂಡಿಗೆ ಪೆಂಡಾಲನ್ನು ಹಾಕುವ ಮುಖಾಂತರ ಇಡೀ ಜನರಿಗೆ ಬರುವವರಿಗೆ ಬೇರೆ ಬೇರೆ ಸುಮಾರು ಇಪ್ಪತ್ತು ಕೌಂಟರ್ಗಳಲ್ಲಿ ಊಟದ ವ್ಯವಸ್ಥೆ, ಒಂದು ಇಪ್ಪತ್ತು ಮೂವತ್ತು ಕೌಂಟರ್ಗಳಲ್ಲಿ ಆ, ವಸ್ತ್ರ ವಿತರಣೆ ಮಾಡುವಂಥ ಕೆಲಸ, ಅಂದರೆ ಸುಮಾರು ಐವತ್ತು ಜನ ಲೈವ್ ದೋಸೆಯನ್ನು ಹಾಕಿ ಕೊಡುವಂಥ ವ್ಯವಸ್ಥೆ, ಹಿರಿಯ ನಾಗರಿಕರಿಗೆ ಬೇರೆಯೇ ಕೌಂಟರ್ಗಳನ್ನು ಮಾಡೋದು, ಮಹಿಳೆಯರು ಮಕ್ಕಳನ್ನು ಹಿಡ್ಕೊಂಡು ಬಂದರೆ ಅವರಿಗೆ ಬೇರೆಯೇ ಕೌಂಟರ್ಗಳನ್ನು ಕೊಡುವ ಮಾಡಿಕೊಡುವಂಥದ್ದು, ವ್ಯವಸ್ಥಿತ ರೀತಿಯಲ್ಲಿ ಯಾರಿಗೂ ಕೂಡ ತೊಂದರೆ ಆಗದ ರೀತಿಯಲ್ಲಿ, ತುಂಬ ಸಮಯ ಕ್ಯೂನಲ್ಲಿ ನಿಲ್ಲದ ರೀತಿಯಲ್ಲಿ ಅನ್ನ ಸಂತರ್ಪಣೆ, ಊಟದ ದೋಸೆಯನ್ನು ವಿತರಣೆ ಮಾಡುವಂಥದ್ದು, ವಸ್ತ್ರ ವಿತರಣೆ ಮಾಡುವಂಥದ್ದು, ಇದನ್ನೆಲ್ಲ ಮಾಡುವಂಥ ಕೆಲಸಕ್ಕೆ ಎಲ್ಲ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಸುಮಾರು ಒಂದು ಸಾವಿರದ ಐನೂರಕ್ಕಿಂತ ಮೇಲ್ಪಟ್ಟು ಜನರು ಅವರನ್ನು ಇದರಲ್ಲಿ ತೊಡಗಿಸ್ಕೊಳ್ತಾರೆ. ಎಲ್ಲ ಗ್ರಾಮದಲ್ಲೂ ಕೂಡ ಆ, ಗ್ರಾಮ ಸಮಿತಿಯ ಮುಖಾಂತರ ಅಲ್ಲಿ ಭೇಟಿ ಮಾಡಿ ಅಲ್ಲಿ ಮೀಟಿಂಗ್ಗಳನ್ನು ಮಾಡುವಂಥ ಕೆಲಸಗಳು ಆಗ್ತದೆ. ಇದು ಇಷ್ಟೊಂದು ಜನ ಸೇರಿಸಬೇಕಿದ್ರೆ ಯಾವುದೇ ವಾಹನದ ವ್ಯವಸ್ಥೆಗಳನ್ನು ನಾವು ಮಾಡುವುದಿಲ್ಲ. ಜನರು ಸ್ವಂತ ಇಚ್ಛೆಯಿಂದ ನಮ್ಮ ಟ್ರಸ್ಟಿನಲ್ಲಿ ಈ ಹದಿಮೂರು ವರ್ಷದಿಂದ ಮಾಡಿಕೊಂಡು ಬಂದಂಥ ಕಾರ್ಯಕ್ರಮದ ಪ್ರಯೋಜನವನ್ನು ಪಡ್ಕೊಂಡವರು ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಇದ್ದಾರೆ. ಅವರ ಜೊತೆ ಅವರ ಕುಟುಂಬದವರು ಸ್ವ ಇಚ್ಛೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತಾಗ್ತದೆ. ಮಾಧ್ಯಮದ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಬೇಕು. ಈ ವ್ಯವಸ್ಥೆಯನ್ನು, ಈ ಪ್ರಯೋಜನ ವಸ್ತ್ರ ವಿತರಣೆಯನ್ನು ತಾವೆಲ್ಲ ಪಡ್ಕೊಳ್ಬೇಕು, ಪ್ರೀತಿಯಿಂದ ಪಡ್ಕೊಳ್ಬೇಕಂತ ಈ ಮೂಲಕ ವಿನಂತಿ ಮಾಡ್ಕೊಳ್ಳಿ. ಸುಮಾರು ಮೂ ನಾಲ್ಕು ಎಕರೆಯಲ್ಲಿ, ಮೂರುವರೆ ನಾಲ್ಕು ಎಕರೆಯಲ್ಲಿ ಪೆಂಡಾಲ್ ಹಾಕ್ತಾರೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜರ್ಮನ್ ಟೆಂಟ್ ಇರ್ತದೆ ಮತ್ತು ಶೀಟ್ ಇರ್ತದೆ. ಆ ನಂತರ ಈ ಈ ವರ್ಷ ಹೆಚ್ಚಿನ ಭಾಗವನ್ನು ಶೀಟಿನಲ್ಲಿ ಕವರ್ ಮಾಡ್ತೇವೆ. ಮಳೆ ಬರಲಿಕ್ಕೆ ಯಾವ ತೊಂದರೆ ಆಗುತ್ತಾರೆ, ಮಳೆ ಬಂದರೂ ಯಾವ ತೊಂದರೆ ಆಗುತ್ತಾರೆ ಶೀಟನ್ನು ಕವರ್ ಮಾಡ್ತೇವೆ. ಊಟದ ಕೌಂಟರ್ಗಳನ್ನು ಬೇಕಾದಷ್ಟು ಊಟದ ಕೌಂಟರ್ಗಳನ್ನು ಹಾಕ್ತೀವಿ, ವ್ಯವಸ್ಥಿತವಾಗಿ ಮಾಡ್ತೀವಿ.
Audio Jungle. Audio Jungle.